ಮಾತ್ರ ನೋಟಿಫಿಕೇಶನ್ ಮಾಡ್ತೀರಾ? ಐನೂರ ಹತ್ತೊಂಬತ್ತು ಪಾಯಿಂಟ್ ಆರರಿಂದ ಒಂದು ಒಂದು ಮೀಟರ್ ಹೈಟ್ ಅಂದರೆ ಮಾಡಿ ಫೋರ್ ಒನ್ ಸಿಕ್ಸ್ ಒನ್ ಮಾಡಿ ಪರಿಹಾರ ಕೊಡ್ತೀರಾ, ಅಥವಾ ಪರಿಹಾರ ಕೊಡದೇನೆ ನೀರು ನಿಲ್ಲಿಸ್ತೀರಾ? ಅಥವಾ ಐನೂರದ ಇಪ್ಪತ್ತು ಪಾಯಿಂಟ್ ಆರು ಮಾಡಿದ ಕಾನೂನು ತೊಡಕಿಲ್ಲ ಅಂತಂದರೆ ಈ ಹದಿನೈದು ವರ್ಷ ಯಾಕೆ ಸುಮ್ಮನೆ ಕೂತ್ರಿ? ಯಾವುದೇ ಸರ್ಕಾರ ಇರಲಿ, ಅದು ಮಾಡ್ಬೋದಾಗಿತ್ತು. ಇದರಿಂದ ಇಪ್ಪತ್ತು ಟಿ ಎಮ್ ಸಿ ನೀರನ್ನು ತೆಗೆದುಕೊಂಡು ಬಿಜಾಪುರ ಜಿಲ್ಲೆಗೆ ನೀರಾವರಿ, ಬಾಗಲಕೋಟೆ ಜಿಲ್ಲೆಗೆ ನೀರಾವರಿ ಯೋಜನೆಗಳು ತರ್ಬೋದಾಗಿತ್ತಲ್ಲ ಅಂತಕ್ಕಂಥ ಗೊಂದಲದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಹಾಗಾಗಿ ಮೋಹನ್ ಕಾತರ್ಕಿ ಅವರು ಹಿರಿಯರು ಯಾಕೆ ಈ ಸ್ಟೇಟ್ಮೆಂಟ್ ಮಾಡಿದ್ದಾರೆ ನನಗೆ ಕನ್ಫ್ಯೂಷನ್ ಆಗಿದೆ. ಹಾಗಾಗಿ ನಮ್ಮ ಬೇಡಿಕೆ ಏನಿದೆ, ಏಕಾಲದಲ್ಲಿ ನೀರಾವರಿ ಆಗಬೇಕು, ಸರ್ಕಾರ ಒಪ್ಪಿಕೊಂಡಿದೆ, ಆ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದು ಕೂಡ ನಾ ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಒಂದು ಜನರ ಗೊಂದಲವನ್ನು ನಿವಾರಣೆ ಮಾಡಬೇಕು ಅಂತೇಳಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೇನೆ. ನೋಟಿಫಿಕೇಷನ್ ಆಗಿಲ್ಲ, ಅಧಿಸೂಚನೆ ಆಗಿಲ್ಲ, ನಾವು ಮಾಡೋಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ನಾವು ಸ್ವಾಗತಿಸಬೇಕಾಗ್ತದೆ. ಅಧಿಸೂಚನೆ ಆಗಬೇಕು ನಿಜ. ಅಧಿಸೂಚನೆ ಆಗುವ ಪೂರ್ವದಲ್ಲಿ ಸ ರಾಜ್ಯ ಸರ್ಕಾರಗಳು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಾವು ಗಮನಿಸಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ಇದೆ. ಆ ವ್ಯಾಜ್ಯ ಮುಗಿಯುವವರೆಗೂ ಕೂಡ ಅಧಿಸೂಚನೆ ಹೊರಡಿಸಲಿಕ್ಕೆ ಬರೋದಿಲ್ಲ, ಕಾನೂನು ತೊಂದರೆ ಇದೆ ಅಂತಕ್ಕಂಥದ್ದನ್ನು ಕೇಂದ್ರ ಸರ್ಕಾರ ಹೇಳ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ ಆಗಿದೆ. ಯಾವುದೇ ಅಂತಾರಾಜ್ಯ ನದಿಗಳ ಡಿಸ್ಪ್ಯೂಟ್ ಇದ್ದಾಗ, ವ್ಯಾಜ್ಯ ಇದ್ದಾಗ ನೋಟಿಫಿಕೇಶನ್ ಮಾಡೋದು ಸ್ವಲ್ಪ ಕಾನೂನು ಮುಖಾಂತರ ತೊಂದರೆ ಆಗ್ತದೆ. ಆದರೆ ನಾವು ನ್ಯಾಯಾಲಯದಲ್ಲಿ ಬೇಕಾಗಿರ್ತಕ್ಕಂಥ ಕಾಗದ ಪತ್ರಗಳನ್ನು ಹಾಜರುಪಡಿಸಿ ನಮ್ಮ ಬೇಕು ಬೇಡಿಕೆಗಳನ್ನು ನ್ಯಾಯಾಲಯಕ್ಕೆ ಕೊಟ್ಟು, ಟ್ರಿಬ್ಯುನಲ್ಗಳಿಗೆ ಕೊಟ್ಟು ಶೀಘ್ರವಾಗಿ ನ್ಯಾಯವನ್ನು ಪಡೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನದಲ್ಲಿ ನಾವು ಎಡುತ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಅಥವಾ ಡಿಲೇ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ತಕ್ಷಣ ನ್ಯಾಯಾಲಯದಿಂದ ವರದಿಯನ್ನು ತೆಗೆದುಕೊಳ್ಬೇಕು, ತೀರ್ಪನ್ನು ತೆಗೆದುಕೊಳ್ಬೇಕು, ನಮ್ಮ ಪಾಲಿನ ನೀರನ್ನು ಬಳಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಬೇಕು. ನಾನು ಅಧಿವೇಶನದಲ್ಲೂ ಕೂಡ ಎರಡು ಬಾರಿ ಸರ್ಕಾರದ ಗಮನ ಸೆಳೆದೆ. ಮಹಾರಾಷ್ಟ್ರ ಸರ್ಕಾರದವರು ಈಗಾಗಲೇ ಐದುನೂರದ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ ಡ್ಯಾಮನ್ನು ಹೈಟ್ ಮಾಡೋದ್ರಿಂದ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕೊಲ್ಹಾಪುರ, ಮಿರ್ಜಿ, ಸಾಂಗ್ಲಿ ಸುತ್ತಮುತ್ತಲಿನ ಗ್ರಾಮಗಳಿಗೆ ಮುಳುಗಡೆ ಆಗ್ತಾ ಇದ್ದಾವೆ. ಇದರಿಂದ ಹೈಟ್ ಮಾಡಬಾರ್ದು ಅಂತಕ್ಕಂಥ ಒನ್ ಪಾಯಿಂಟ್ ಡಿಸಿಷನನ್ನು ಸದನದಲ್ಲೇ ಅವರು ತೆಗೆದುಕೊಂಡು ಒಂದು ಠರಾವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇದ್ದಾರೆ, ಕೋರ್ಟಿಗೆ ಕಳಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾನು ಸದನದಲ್ಲಿ ಪ್ರಸ್ತಾಪ ಮಾಡಿದೆ, ನಮ್ಮ ಸದನದಲ್ಲಿಯೂ ಕೂಡ ಎರಡು ಮನೆಯಲ್ಲಿ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ ನಾವು ಮಾಡಬೇಕಂತಕ್ಕಂಥದ್ದು ಖಚಿತ ಇದೆ, ನಮ್ಮ ನಿರ್ಧಾರ ಇದೆ.
ಇದಕ್ಕೆ ಸರ್ಕಾರ ಬದ್ಧವಾಗಿದೆ. ಇದರಿಂದ ಮಹಾರಾಷ್ಟ್ರದ ಯಾವುದೇ ಜಮೀನು, ಒಂದು ಎಕರೆ ಜಮೀನು ಕೂಡ ಮುಳುಗಡೆ ಆಗೋದಿಲ್ಲ ಅಂತಕ್ಕಂಥ ಸ್ಪಷ್ಟೀಕರಣ ಕೊಡ್ರಿ ಅಂತೇಳಿ ನಾನು ಸರ್ಕಾರ ಕೇಳಿದೆ. ಇವತ್ತಿಗೂ ಕೂಡ ಸರ್ಕಾರ ಕೊಡಲಿಲ್ಲ. ಇವತ್ತಿಗೂ ಕೂಡ ವರದಿ ಇದೆ. ಎರಡು ಸಮಿತಿಗಳನ್ನು ನೇಮಕ ಮಾಡಿ ಸರ್ವೆ ಮಾಡಿಸಿದ್ದಾರೆ. ಟ್ರಿಬ್ಯುನಲ್ ಮುಂದೆ ಕೂಡ ಆ ಸಮಿತಿಯ ವರದಿಯನ್ನು ಹಾಜರು ಮಾಡಿದ್ದಾರೆ. ಅದರಲ್ಲಿ ಹಿಪ್ಪರಿ ಡ್ಯಾಮನ್ನು ಹಯ ವ್ಯಾಪ್ತಿ ಆ ಕಡೆ ನಮ್ಮದು ಯಾವುದೇ ಬ್ಯಾಕ್ ವಾಟರ್ ಹೋಗೋದಿಲ್ಲ. ಹಿಪ್ಪರಗಿ ಡ್ಯಾಮ್ನಲ್ಲಿರ್ತಕ್ಕಂಥ ಬ್ಯಾಕ್ ವಾಟರ್ ಹೋಗ್ತಾ ಇದೆ. ಆ ಹಿಪ್ಪರಗಿ ಡ್ಯಾಮ್ ಇರ್ತಕ್ಕಂಥದ್ದು ಭಾಳ ಸಣ್ಣ ಡ್ಯಾಮ್, ನಾಲ್ಕೂವರೆ ಟಿ ಎಮ್ ಸಿ ನೀರು ಇರ್ತಕ್ಕಂಥದ್ದು. ಇದರಿಂದ ಮಹಾರಾಷ್ಟ್ರದ ಯಾವುದೇ ಒಂದು ಜಮೀನು ಕೂಡ ಹಿನ್ನೀರಿನಿಂದ ಮುಳುಗಡೆ ಆಗೋದಿಲ್ಲ ಅಂತಕ್ಕಂಥ ವರದಿಯನ್ನು ಸರ್ಕಾರಕ್ಕೆ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವೆಲ್ಲ ಅಫಿಡವಿಟ್ಗಳು ಇವೆಲ್ಲವೂ ಕೂಡ ಕಾಲಹರಣಕ್ಕೆ ಕಾರಣ ಆಗ್ತಾ ಇದ್ದಾವೆ. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇವಕ್ಕೆಲ್ಲದಕ್ಕೂ ಉತ್ತರವನ್ನು ನೀಡಿ ನೀಡಬೇಕಾಗ್ತದೆ. ಜೊತೆಗೆ ಕೇಂದ್ರದ ಅಧಿಸೂಚನೆ ಹೊರಡಿಸೋಕ್ಕಿಂತ ಮುಂಚೆ ಮಾಡುವಂಥ ಕೆಲಸ ಕಾರ್ಯಗಳು ಭಾಳ ಇದ್ದಾವೆ. ಅಧಿಸೂಚನೆ ಹೊರಡಿಸಿದ ಮರುದಿವಸ ಹೋಗಿ ನಮಗೆ ಗೇಟ್ ಹಾಕೋಕ್ಕಾಗಲ್ಲ. ಅಧಿಸೂಚನೆ ಹೊರಡಿಸಿದ ಮರುದಿವಸ ನೀರು ಹಿಡೀಲಿಕ್ಕೆ ಆಗೋದಿಲ್ಲ. ನೀರು ಹಿಡಿಯೋಕ್ಕಿಂತ ಪೂರ್ವದಲ್ಲಿ ಬ್ಯಾಕ್ ವಾಟರಿಂದ ಇಪ್ಪ ಎಪ್ಪತ್ತೈದು ಸಾವಿರ ಎಕರೆ ಜಮೀನು ಮುಳುಗಡೆ ಆಗ್ತದೆ. ಆ ಎಪ್ಪತ್ತೈದು ಸಾವಿರ ಎಕರೆ ಜಮೀನಿನ ನೋಟಿಫಿಕೇಶನ್ ಆಗಬೇಕು. ಹಂತ ಹಂತವಾಗಿ ನೋಟಿಫಿಕೇಶನ್ ಆಗಿ ಅವಾರ್ಡ್ ಬರ್ಬೇಕಾದ್ರೆ ಕನಿಷ್ಠ ಎರಡು ವರ್ಷ ಬೇಕಾಗ್ತದೆ. ಅವಾರ್ಡ್ ಮಾಡಿ ಪೇಮೆಂಟ್ ಮಾಡಬೇಕು. ಹಣಕಾಸಿನ ವ್ಯವಸ್ಥೆಯನ್ನು ನಮ್ಮದು ಇವತ್ತು ಸರ್ಕಾರದ್ದು, ಅದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ನೋಟಿಫಿಕೇಶನ್ ಇಲ್ಲದೇ ಇವೆಲ್ಲವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಇಪ್ಪತ್ತು ಗ್ರಾಮಗಳ ಸ್ಥಳಾಂತರ ಆಗಬೇಕು. ಲಕ್ಷಾಂತರ ಜನರ ಸ್ಥಳಾಂತರ ಆಗ್ತಾ ಇದೆ. ಇಪ್ಪತ್ತು ಗ್ರಾಮಗಳಿಗೆ ಪುನರ್ವಸತಿ ಕೇಂದ್ರಗಳ ನಿರ್ಮಾಣ ಮಾಡಬೇಕು. ಪುನರ್ವಸತಿ ಕೇಂದ್ರಗಳ ಅಭಿವೃದ್ಧಿ ಆಗಬೇಕು. ಗ್ರಾಮಗಳಲ್ಲಿರ್ತಕ್ಕಂಥ ಮನೆಗಳಿಗೆ ಪರಿಹಾರವನ್ನು ಕೊಡಬೇಕು. ಗ್ರಾಮಗಳಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ಪ್ಲಾಟ್ಗಳ ಅಲೋ ಅಲೋಕೇಶನ್ ಆಗಬೇಕು. ಸೋಶಿಯೋ ಎಕನಾಮಿಕ್ ಸರ್ವೆ ಆಗಬೇಕು. ಇವೆಲ್ಲವನ್ನು ನೋಟಿಫಿಕೇಶನ್ ಆದಮೇಲೆ ಮಾಡಬೇಕಾ? ನೋಟಿಫಿಕೇಶನ್ ಆಗೋಕ್ಕಿಂತ ಪೂರ್ವದಲ್ಲಿ ಇವೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಸಾಧ್ಯತೆಗಳಿದ್ದಾವೆ. ಇವೆಲ್ಲವನ್ನ ರೆಡಿ ಮಾಡ್ಕೊಳ್ರಿ. ನೋಟಿಫಿಕೇಶನ್ ಆದ ತಕ್ಷಣ ಗೇಟ್ ಹಾಕಿ. ಗೆಜೆಟ್ ನೋಟಿಫಿಕೇಶನ್ ಬಂದ ಮೇಲೆ ಇವೆಲ್ಲ ಪ್ರಕ್ರಿಯೆ ಮಾಡ್ತಂದ್ರೆ ಮತ್ತೆ ನಮ್ಮ ನಾಲ್ಕೈದು ವರ್ಷ ಕಾಲಹರಣ ಆಗ್ತದೆ. ಆಗ ನಾಲ್ಕೈದು ವರ್ಷ ನೀವು ಯಾಕೆ ಕಾಲಹರಣ ಮಾಡಬಾರ್ದು ಅಂತಂದ್ರೆ ಎಲ್ಲ ಸಿದ್ಧತೆಯನ್ನು ನೀವು ಮಾಡ್ಕೊಳ್ರಿ. ಒಂದು ಮದುವೆ ಮಾಡ್ಬೇಕಾದ್ರೆ ಮದುವೆ ದಿವಸನೇ ಎಲ್ಲನೂ ಮಾಡೋದಿಲ್ಲ. ಮದುವೆ ದಿನಾಂಕ ನಿಗದಿ ಆಗೋಕ್ಕಿಂತ ಪೂರ್ವ ಸಿದ್ಧತೆಗಳು ಭಾಳಷ್ಟು ಇರ್ತಾ ಇದ್ದಾವೆ. ಹಾಗೆ ಕೂಡ ಇದು ಕೂಡ ಇವತ್ತು ಡ್ಯಾಮಿನ ಪೂರ್ವ ಭಾಗದಲ್ಲಿರ್ತಕ್ಕಂಥದ್ದು ಪೂರ್ವ ಸಿದ್ಧತೆಗಳಿಗೆ ಬೇಕಾಗಿರ್ತಕ್ಕಂಥ ಗ್ರಾಮಗಳ ಸ್ಥಳಾಂತರ, ಪುನರ್ವಸತಿ ಕೇಂದ್ರಗಳ ಅಭಿವೃದ್ಧಿ, ಸಂತ್ರಸ್ತರಿಗೆ ಹಕ್ಕುಪತ್ರ ವಿತರಣೆ, ಮುಳುಗಡೆ ಆಗ್ತಕ್ಕಂಥ ಗ್ರಾಮಗಳ ಸರ್ವೆ, ಮುಳುಗಡೆ ಆಗ್ತಕ್ಕಂಥ ಭೂಮಿಯ ಪರಿಹಾರಧನ ವಿತರಣೆ ಕಾರ್ಯಗಳೆಲ್ಲವನ್ನು ಮಾಡಲಿಕ್ಕೆ ಕೂಡ ಅಧಿಸೂಚನೆ ಮೂರು ಪೂರ್ವದಲ್ಲಿ ಮಾಡ್ತಕ್ಕಂಥ ಕೆಲಸ ಭಾಳಿದೆ. ಆ ಕಾರ್ಯಗಳನ್ನು ಇವತ್ತು ಸರ್ಕಾರ ಕೈಗೊಳ್ತಾ ಇಲ್ಲ. ಸುಮ್ಮನೆ ಕೇಂದ್ರ ಸರ್ಕಾರ ಕಡೆ ಬಟ್ಟು ಮಾಡಿ ತೋರಿಸ್ತಕ್ಕಂಥದ್ದು ಇದು ಸರಿಯಲ್ಲ ಅಂತಕ್ಕಂಥದ್ದು ನಾನು ಹೇಳಿಕೆ ಬಯಸ್ತಾ ಇದ್ದೀನಿ.